ಒಬ್ಬ ಮನುಷ್ಯ ಎತ್ತರ ಮಟ್ಟಕ್ಕೆ ಬೆಳಿಬೇಕಾಗಿತ್ತು ಅಂದ್ರೆ ಆತಗೊಂದು ಗುರಿ ಇರಬೇಕು, ಆ ಗುರಿ ಮುಟ್ಟಿಸುವಂತಹ ಒಬ್ಬ ಗುರು ಇರಬೇಕು. ಅಂದಾಗ ಮಾತ್ರ ಆ ವ್ಯಕ್ತಿಗೆ ಆ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತ. ನೀವು ಕೆಲವು ಮಂದಿ ಗುರುಗಳನ್ನ ಮಾಡ್ಕೊಂಡಿರಿ, ವರ್ಷಕ್ಕೊಮ್ಮೆ ಬಂದತಿರ್ತಾರೆ ನಿಮ್ಮ ಮನೆಗೆ ಅವರು, ಹೌದಾ? ನೀವು ಕರಿತೀರಿ, ಇಲ್ಲ ಅವರು ಬರ್ತಾರ. ಹಿಂಗ ಕೆಲವು ಮಂದಿ ಗುರುಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಮಾಡ್ಕೊಂಡಿದ್ರಂತ ಎಲ್ಲರೂ. ಆ ಗುರುಗಳದೊಂದು ಪದ್ಧತಿ ಏನಿತ್ತು, ಈತ ವರ್ಷಕ್ಕೊಮ್ಮೆ ಮನೆಗೆ ಬರ್ಬೇಕಂತ ಕರಿತಿದ್ದ, ಅವರು ವರ್ಷಕ್ಕೊಮ್ಮೆ ಬರ್ತಿದ್ರು. ಇವನು ಏನ್ ಮಾಡಿದ್ದ ಅಂದ್ರೆ ಒಂದ್ ಚೀಲ ಜೋಳ, ಒಂದ್ ಚೀಲ ಗೋಧಿ, ಒಂದ್ ಚೀಲ ಅಕ್ಕಿ, ಹನ್ನೊಂದು ನೂರು ರೂಪಾಯಿ ಬಂದು ಮನಿಯೊಳಗೆ ಒಂದ್ ದಿನನೋ ಎರಡು ದಿನನೋ ಇದ್ದು ಪೂಜಾ ಪ್ರಸಾದ ತೀರಿಸಿಕೊಂಡು ಆ ಇದನ್ನೆಲ್ಲ ತಗೊಂಡು ಆಶೀರ್ವಾದ ಮಾಡಿ ಹೋಗ್ರಿ ಅಂತ ಒಂದು ಪದ್ಧತಿ ಮಾಡ್ಕೊಂಡು ಬಂದಿದ್ದ. ಇವನಿಗೇನೋ ಅನಾನುಕೂಲ ಆಗಿ ಹತ್ತು ವರ್ಷ ಕರೀಲಿಲ್ಲ ಈ ಮನುಷ್ಯ. ಎಷ್ಟು ಕರೀಲಿಲ್ಲ? ಹತ್ತು ವರ್ಷ ಕರೀಲಿಲ್ಲ. ಕರೀಲಿಲ್ಲ ಅಂದ್ರೂ ಆ ತಾರೀಕಿಗೆ ಬರೋರದಾರ, ಆ ಮಾತು ಬೇರೆ. ಕರಿಯವ್ರು ಇದ್ರು ಅವಾಗ ಆ ತಾರೀಕಿಗೆ ನೆನಪಿಟ್ಕೊಂಡು ಕರಿಯವ್ರು ಇದ್ರು. ಈಗ ಕೆಲವು ಜನ ಕರೆಯೋದು ಬಿಟ್ಟಾರ, ಆದ್ರೆ ಅವ್ರು ಬಿಟ್ಟಿಲ್ಲ. ಕೆಲವು ಮಂದಿ ಆ ತಾರೀಕು ನೆನಪಿನಾಗ ಇಟ್ಕೊಂಡು ಬರ್ತಾರ. ಒಯ್ಯಾಕ ಬರುವುದಲ್ಲ, ಕೊಡಾಕ ಬರುದು. ಗುರುವಿನ ಕೆಲಸ ಏನಂತಂದ್ರೆ ಒಯ್ಯಾಕ ಬರುವುದಲ್ಲ, ಕೊಟ್ಟು ಹೋಗಾಕ ಬರುವುದು ಗುರುವಿನ ಕೆಲಸ. ಹತ್ತು ವರ್ಷ ತಪ್ಪಿಸಿರುವಂತ ಗುರುಗಳು ನೆನಪಾದ್ರೆ ಇವನಿಗೆ ಬಿಟ್ಟವಂಗ ಹೋಗಿ ಕರ್ಕೊಂಡು ಬಂದ. ಮನೆಗೆ ಬಂದ್ರು, ಸ್ನಾನ ಮಾಡಿದ್ರು, ಪೂಜಾ ಮಾಡಿದ್ರು, ತಾಟ್ನ್ಯಾಗ ಎಡಿ ಮಾಡಿದ್ರು ಶಿಷ್ಯರು ಗುರುಗಳಿಗೆ. ಸಾಷ್ಟಾಂಗ ಹಾಕ್ಬೇಕಲ್ಲ, ಏನ್ ಮಾಡ್ಬೇಕು? ನಮಸ್ಕಾರ ಮಾಡ್ಬೇಕು. ಅವ್ರು ಊಟಕ್ಕ ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ. ಎಲ್ಲಾರ್ದು ನಮ್ದು ನೇಮ್ ಹಂಗೈತಿ, ಎಲ್ಲಾರ್ದು ಹಂಗ ಇರ್ತೈತಿ, ನಿಮಗೂ ಗೊತ್ತೈತಿ ಅದನ್ನ ಮಾಡೋದು. ಸಾಷ್ಟಾಂಗ ಹಾಕಪ್ಪ, ಬಂದಿನ್ರಿ ಅಪ್ಪ ಹಾಕ್ತೀನಿ. ನಮ್ದೊಂದು ಕಂಡೀಷನ್ ಐತಿ, ನಮ್ದೊಂದು ಷರತ್ತದ. ಏನದು? ನಾವು ಬರ್ಲಾರ್ದ ಎಷ್ಟು ವರ್ಷ ಆತು? ಹತ್ತು ವರ್ಷ ಆತ್ರಿಪ್ಪ. ನಾವು ವರ್ಷಕ್ಕೊಮ್ಮೆ ಬಂದಾಗ ಏನೇನು ಕೊಡ್ತಿದ್ದಿ? ಒಂದ್ ಚೀಲ ಜೋಳ, ಒಂದ್ ಚೀಲ ಅಕ್ಕಿ, ಒಂದ್ ಚೀಲ ಗೋಧಿ, ಹನ್ನೊಂದು ನೂರು ರೂಪಾಯಿ ಕೊಡ್ತಿದ್ದೆ. ಈಗ ನೀ ಕೊಡ್ಲಾರ್ದ ಎಷ್ಟು ವರ್ಷ ಆತು? ಹತ್ತು ವರ್ಷ ಆತು. ಇದು ಯಾವಾಗ್ರಿ? ಎಡಿ ಮಾಡಿದ ಮೇಲೆ. ಈಗ ನೀ ಏನ್ ಮಾಡ್ಬೇಕು ಹೇಳಿ ನೋಡುನು. ಹೌದ್ರಿ ಅಪ್ಪ, ಹಂಗ ನಡೆಯಂಗಿಲ್ಲ ಅಂದ್ರೆ ಇವ್ರ ಲೆಕ್ಕ ಏನಂತಂದ್ರೆ ಮೂವತ್ತು ಚೀಲ ಜೋಳ, ಮೂವತ್ತು ಚೀಲ ಅಕ್ಕಿ, ಮೂವತ್ತು ಚೀಲ ಗೋಧಿ, ಹನ್ನೊಂದು ಸಾವಿರ ರೂಪಾಯಿ ಎಷ್ಟೈತ್ ನೋಡಪ್ಪ ಬಾಕಿ ಅಂದ್ರು. ಹೊಟ್ ರೂಮ್ ಅಂತ ಹಂಗ. ಎರಡು ವರ್ಷ ಆತ್ರಿ ಅಜ್ಜಾರ, ಬೆಳಿ ಇಲ್ದ ಮಳಿ ಇಲ್ದ. ನಾನು ಐದೈದು ಕೆಜಿ ಆರಾರು ಕೆಜಿ ತಂತಂದ್ ತಂತಂದು ವಾರದ ಸಂತಿ ಮಾಡ್ಕೊಂಡು ಉಣ್ಣಾಕತ್ತೀನಿ. ಆ ವರ್ಷದ ಕೊಡಾಕ ಚೀಲ ಇಲ್ಲ ನನ್ನ ಕಡೆಗೆ. ಯಾಕ ನೀವು ಬರೋದು ಬಿಟ್ಟಿದ್ದಕ್ಕ ಈ ಕಷ್ಟ ಏನಾರ ಉಂಟಾಗೈತೆ ಅಂತೇಳಿ ಕರಿಯಾಕ ಕಳಿಸಿನಿ. ಇದೊಂದ್ಸರಿ ಇದ್ದಿದ್ ತಗೊಂಡು ಹೋಗ್ಬೇಕು ನೀವು, ಅಷ್ಟು ಕೊಡಕ್ ಆಗುದಿಲ್ಲ ನನಗ, ಅಷ್ಟು ಕೊಡಕ್ ಆಗುದಿಲ್ಲ ಅನ್ನೋದು ಇಷ್ಟ ತಡ. ಹಂಗಾರ ನಮ್ಗೆ ಉಣ್ಣಾಕಾಗಲ್ಲ. ಎಡಿ ಮಾಡ್ಕೊಂಡು ಕುಂತ ಮೇಲೆ ಮಾವ ಅಳಾಕ್ ಹತ್ತಿದ, ಯಪ್ಪ ಹಂಗ್ ಮಾಡ್ಬೇಡ್ರಿ ಅಂತ. ಹಂಗ್ ಮಾಡ್ಬೇಡ್ರಿ ಅಂದ್ರೆ ನಡೆಯಂಗಿಲ್ಲ, ನಮ್ಮ ಪದ್ಧತಿನ ಹಂಗೈತದು.
ಕಣ್ಣೀರು ಹಾಕ್ಸವ್ ಗುರು ಅಲ್ಲ, ಕಣ್ಣೀರು ಒರ್ಸವ್ ಗುರು. ಭಕ್ತರಿಗೆ ಕಣ್ಣೀರು ಹಾಕ್ಸವ್ ಗುರು ಅಲ್ಲ, ಕಣ್ಣೀರು ಒರ್ಸಾಕ್ ಬರ್ಬೇಕವ, ಹಾಕ್ಸಾಕ್ ಬರಬಾರ್ದು. ಇವರಿಬ್ಬರ ವಾದ ವಿವಾದವನ್ನ ಗಮನಿಸಿರುವಂತ ಹೊಸದಾಗಿ ಬಂದಿದ್ಲು ಸೊಸೆ, ಆ ಹೆಣ್ಮಗಳು. ಈ ಗುರುಗಳು ಪರಿಚಯ ಇದ್ದಿಲ್ಲ ಅವರಿಗೆ, ಯಾಕಂದ್ರೆ ಮದುವೆಗೆ ಎರಡು ವರ್ಷ ಆಗಿತ್ತು. ಮಾವಾರ ಒಂದ್ ನಿಮಿಷ ಬರ್ರಿ, ನಾ ಸಾಷ್ಟಾಂಗ ಹಾಕ್ತೇನೆ ನಿಮ್ ಪರವಾಗಿ, ನೀವು ಕಾಯಂ ಹಾಕುವಂತ ಬಂದ್ರೆ ನಿಮ್ ಪರವಾಗಿ ನಾ ಹಾಕ್ತೀನಿ ಸಾಷ್ಟಾಂಗನ. ಹಾಕ್ಯವ್ವ ಏನಾರು ಮಾಡಿ ಉಣಸು. ಹೊರಗೆ ಮಾವನ ಕಳಿಸಿ, ಗುರುಗಳ ಹನ್ನೊಂದು ವರ್ಷದ್ದು ಹತ್ತು ವರ್ಷದ್ದು ಕುಡಿಬೇಕಂದ್ರೆ ಹಾ ಬೇಕು, ನಮಗೇನು ಕಡಿಮೆ ಇಲ್ಲ, ನಮ್ಮ ಮಾವಾರಿಗೆ ಬಡತನ ಇರ್ಬೋದು, ನಮ್ಮ ಮಾವ ಅಪ್ಪನ ಕಡೆಗೆ ಬಹಳ ಅನುಕೂಲ ಐತಿ, ಕೊಡ್ತೀನಿ. ಆದ್ರೆ ನಂದೊಂದು ಆಸೆ ಏನು, ವರ್ಷಕ್ಕೆ ಏನೇನ್ ಕೊಡ್ಬೇಕಾಗಿತ್ತು ಅಷ್ಟು ಕೊಡ್ತೀನಿ, ಆದ್ರೆ ನೀವು ವರ್ಷಕ್ಕೆ ಎಷ್ಟು ಊಟ ಮಾಡ್ತಿದ್ರೆ ಅಷ್ಟು ಈಗ ಉಣ್ಬೇಕು. ನೀವು ವರ್ಷ ಏನು ಹತ್ತು ಹೋಳಿಗೆ ಉಣ್ತಿದ್ರಿ ಅಂತ, ಒಂದು ಹತ್ತು ಚಪಾತಿ ತಗೊಂತಿದ್ರಿ ಅಂತ, ಒಂದ್ ನಾಲ್ಕೈದು ಚಮಚ ಅನ್ನ ಉಣ್ತಿದ್ರಿ ಅಂತ, ಹಂಗ ನಾ ಹತ್ತು ವರ್ಷದ್ದು ನೀಡ್ತೀನಿ, ಈಗ ಅಷ್ಟು ಉಂಡ್ರಿ ಅಷ್ಟು ತಗೊಂಡು ಹೋಗ್ರಿ. ಏ ಅದೇಂಗ್ ಉಣ್ಣಂಗ ಆಕತಿ ಒಮ್ಮಿಗೆ, ಅದೇಂಗ್ ಉಣ್ಣಾಕ ಆಕತಿ, ಅದೇಂಗ್ ಕೊಡಕ್ ಆಕತಿ ಗುರುಗಳ, ಒಮ್ಮಿಗೆ ಉಣ್ಣಾಕ ಆಕತಿ ಅಂದ್ರೆ ಕೊಡಾಕ ಆಕತಿ. ಇದು ಅನಾಹುತ ಗಿರಾಕಿ ಬಂದಂಗ ಕಾಣ್ತೈತಿ ಮನಿಗೆ, ಇದಕ್ಕ ತಲಿ ಬಾಳ ಹುಷಾರಿದ್ದಂಗ ಕಾಣ್ತೈತಿ ಅಂತ ಅನ್ಕೊಂಡು ಗುರುಗಳು ಆಗ್ಲವಾ ನೀನ್ ಇಚ್ಛೆ ಇದ್ದಂಗ ಆಗ್ಲಿ, ಈ ವರ್ಷದ ದಾಟ್ಕೊಳಿ ಈ ವರ್ಷದ ದಾಟ್ಕೊಂತೀನಿ ಅಂತ ಹೇಳಿ ಒಪ್ಪಿಗೆ ಕೊಟ್ರು ಗುರುಗಳು. ಸಾಷ್ಟಾಂಗ ಹಾಕಿದ್ಲ ಹೆಣ್ಮಗಳು, ಚಲೋ ಆಗ್ಲಿ ಅಂತ ಸಾಷ್ಟಾಂಗ ಹಾಕಿದ ಕೂಡಲೇ ಚಲೋ ಆತು ಊಟ. ಆ ಹೆಣ್ಮಗಳ ಹೆಣ್ಮಗಳ ದೈವ ಕೆಟ್ಟ ನೀಡಾಕ ಬಂದಾಗ ಆಕಿನ ಕೈಯನ್ನು ಉಂಗುರ ಕಳಿಚಿ ಬೀಳ್ಬೇಕಾ, ಅದ್ರಾಗ ತಾಟ್ನ್ಯಾಗ ಕೈಯನ್ನು ಉಂಗುರ ಹಿಂಗ ಕಳಿಚಿ ಬೀಳೋದು ಅಷ್ಟ ತಡ ತಕೊಳಕ್ ಹೋದ್ಲು. ಇಲ್ವಾ, ನಮ್ ತಾಟ್ನೊಳಗೆ ಏನ್ ಬೀಳುತ್ತ ಅದನ್ನೆಲ್ಲ ನಾವು ಸ್ವೀಕಾರ ಮಾಡೋರು. ದೇವ್ರು ಬಹಳ ದೊಡ್ಡ ಅಂತ ತಿಳ್ಕೊಂಡ್ರು ಗುರುಗಳು. ಅಲ್ಲಿ ಬರ್ಲಿಲ್ಲ ಅಂದ್ರೆ ಇಲ್ಲರ ಬಂತಲ್ಲ ಒಂದೂವರೆ ತೊಲಿ ಹಳ್ಳ ಬಹಳ ಕಿಮ್ಮತ್ ಇದ್ದಿದ್ದಂಗೈತಿ, ಮುಟ್ಸಾವ ಅದಾನವ ಅಂತೇಳಿ ಹಿಂಗ ಸಮಾಧಾನ ಮಾಡ್ಕೊಂಡ್ರು. ಇಲ್ಲ ಅಜ್ಜರ ಕೊಡ್ರಿ, ನಮ್ ಮನೆಯವ್ರು ಇಟ್ಟಿದ್ದು ಏನೇನೇ ಹೇಳ್ಕೊಂಡು ಯಾರು ಇಟ್ರಿ ಏನವ ಅದು ಬಿತ್ತು ಪ್ರಸಾದ, ಒಂದ್ ಅಗಳು ಬಿಡೋದಿಲ್ಲ ನಾವು. ಇದಕ್ಕೊಳ್ಳೆ ಚಿಂತೆ ಬಂತು, ನಾವಳೆ ಹೋದಿದ್ರ ಬಗ್ಗೆ ಹರ್ಸಾಕಿ ಅತ್ತೆ ಮಾವ ಏನಾರು ಯಾಕೆ ಮಾಡ್ಕೊಂತಿದ್ರ ಆ ಕಡೆ ಅಂತ ಮಾನಸಿಕ ಮಾಡ್ಕೊಂಡು ಸ್ವಲ್ಪ ಶಾಣೆಕಿದ್ಲು ತರ್ಕ ಬುದ್ಧಿ ಹೆಣ್ಮಗಳು. ಆಯ್ತು ಅಂತ ಹೇಳಿ ಅವರು ನೋಡಿಲ್ಲ ಸೈನ ಎಲ್ಲೇ ದೂರ ನಿಂತ್ಕೊಂಡು ಹೆಂಗ್ರ ಮಾಡ್ಬೋದು ಅದನ್ನ ಅಂತ ಗುರುಗಳು ನುಂಗೇ ಬಿಟ್ರು. ಹೆಂಗೋ ಮರದಿ ಸಿಗ್ತೈತಿ, ಅದೇ ಹೋಗ್ತದೆ ಏನಾಗ್ಬೇಕಾಗೈತಿ ಗುರುಗಳ. ನಿಮಗೆ ಹೇಳ್ತೀನಿ, ಹೋತ್ ಉಂಗ್ರ ಒಳಗ್ ಹೋಗಿದಿಲ್ಲ, ಕಟರಾಯಾಗ ಅನ್ನ ನೀಡಕ್ ಬಂದು ರೊಟ್ಟಿ ನೀಡುವಾಗ ಉಂಗುರ ಬಿದ್ದಿತ್ತು. ಅನ್ನ ನೀಡಾಕ ಚಮಚ ತಗೊಂಡು ಬಂದು ದೊಡ್ಡ ಚಮಚೆ ಅನ್ನದ ಜೋಡಿ ಚಮಚೆ ಕೈ ಬಿಟ್ಲು. ಅಯ್ಯಯ್ಯಪ್ಪ, ಚಮಚನ ಬಿತ್ತಲ್ರಿ ಅದು.
ನುಂಗಬೇಕಲ್ಲ ಈಗ ಚಮಚ. ತಾಟ್ನ್ಯಾಗ ಬಿದ್ದಿದ್ದು ಹೊಳೆ ತಗೊಳಕ್ ಬರಂಗಿಲ್ಲ. ಹೆಂಗ್ ಬರ್ತದ? ಬರ್ತನ್ರಿ? ಬರೋದಲ್ಲ. ಆಚಾರ ಮುರ್ಕೊಂಡ್ ಮುರ್ಕೊಂಡು ಹೆಂಗಾರ ಮಾಡಿ ನುಂಗಬೇಕಲ್ರಿ, ನಿಮ್ದು ದೊಡ್ಡ ದೈವ ಕ್ಯಾಟ. ನುಂಗ್ರಿ ಚಮಚೆ. ಏನ್ ಮ್ಯಾಲ ನಾ ನಿನ್ನ ಮನೆಗೆ ಬರೋದು ಬೇಡ, ನೀನ್ ನಂಗೆ ಚಮಚೆ ಹೇಳೋದು ಬೇಡ, ತಗೋ ನಡಿಯ. ಗುರವೋ ಬಹವೋ ಸಂತಿ ಶಿಷ್ಯ ವಿತ್ತಾಪಹಾರಕಾಹ. ಗುರವೋ ಬಹವೋ ಸಂತಿ ಶಿಷ್ಯ ಚಿತ್ತಾಪಹಾರಕಾಹ. ಬರೀತಾರೆ ಶಾಸ್ತ್ರಕಾರ. ಹಣವನ್ನ ಅಪಹರಿಸ್ತಕ್ಕಂಥವರಿಗೆ ಗುರುಗಳನ್ನಂಗಿಲ್ಲ, ಶಿಷ್ಯನ ನೋವು ದುಃಖವನ್ನ ಅಪಹರಣ ಮಾಡ್ತಕ್ಕಂಥವನಿಗೆ ಮಾತ್ರ ಗುರು ಅಂತಾರೆ ಹೊರತಾಗಿ ಚಿತ್ತಾಪಹಾರಕನಾಗಬೇಕೇ ಹೊರತಾಗಿ ವಿತ್ತಾಪಹಾರಕನಾಗಬಾರ್ದು. ಆತನಿಗೆ ನಾವು ಗುರು ಅನ್ನಕ್ ಆಗೋದಿಲ್ಲ. ಹಣವನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಶಿಷ್ಯನನ್ನ ನೋಡ್ತಾ ಇದ್ರೆ ಆತನಿಗೆ ನಾವು ಗುರು ಅನ್ನಕ ಆಗೋದಿಲ್ಲ. ಗುರು ನಮಗೆ ಒಳ್ಳೆಯ ದಾರಿಯನ್ನು ತೋರಿಸ್ಬೇಕು. ಯಾರಿಗೆ ಗುರು ಇಲ್ಲ ಅವರು ಗುರಿ ಮುಟ್ಟೇ ಇಲ್ಲ. ರಾವಣನಿಗೆ ಏನು ಕಡಿಮೆ ಆಗಿತ್ರಿ? ರಾವಣನ ಹೆಸರು ಕೇಳಿರಲ್ಲ ನೀವು. ರಾವಣ ಕೆಲವು ವಿಚಾರದಲ್ಲಿ ಮಗ್ನನಾಗಿದ್ದ. ಏನೇನು ವಿಚಾರ? ಸಾಗರ ಉಪ್ಪೇನೈತಲ್ಲ, ಸಾಗರದ ಉಪ್ಪು, ಆ ಉಪ್ಪನ್ನೆಲ್ಲ ನಿವಾರಣೆ ಮಾಡಿ ಸಿಹಿ ಮಾಡಿಬಿಡ್ಬೇಕು, ಆ ಉಪ್ಪು ನೀರನ್ನ ಸಿಹಿ ನೀರು ಮಾಡಿಬಿಡ್ಬೇಕಂತ ತೀರ್ಮಾನ ಮಾಡಿದ್ದ. ಆ ಸಾಮರ್ಥ್ಯ ಇತ್ತು ಆತನಿಗೆ. ಸಾಗರದ ಉಪ್ಪನ್ನ ತೆಗೆದುಹಾಕಿ ಸಿಹಿ ನೀರು ಮಾಡಬೇಕು ಒಂದು. ಚಂದ್ರನಿಗೆ ಏನು ಕಳಂಕ ಐತಲ್ಲ, ಆ ಕಳಂಕವನ್ನ ದೂರ ಮಾಡಬೇಕು ಮತ್ತೊಂದು. ಅದಾದ ನಂತರದಲ್ಲಿ ಸ್ವರ್ಗಕ್ಕೆ ಏಣಿಯನ್ನ ಹಾಕಬೇಕು. ಸ್ವರ್ಗಕ್ಕೆ ಏಣಿ ಹಾಕಬೇಕು. ಈ ಜನ ಒದ್ದಾಡೋದೇ ಬೇಡ, ಆರಾಮ್ ಏರ್ಕೊಂಡು ಹೋಗ್ಲಿಕ್ಕೆ. ಎಂತೆಂತಹ ಕನಸುಗಳು ಇವೆಲ್ಲ, ಎಂತೆಂತಹ ಗುರಿ. ಸಾಮರ್ಥ್ಯ ಇತ್ತು, ಗುರಿ ಇಟ್ಕೊಂಡಿದ್ದ, ಆದ್ರೆ ಗುರಿ ಮುಟ್ಟಕ್ ಆಗ್ಲಿಲ್ಲ. ಏನು ಕಡಿಮೆ ಆಗಿತ್ತು ಆತನಿಗೆ? ಹಣ ಇತ್ತು, ಅಧಿಕಾರ ಇತ್ತು, ಸಾಮರ್ಥ್ಯ ಇತ್ತು. ಹಣ, ಅಧಿಕಾರ, ಸಾಮರ್ಥ್ಯ ಇರುವಂತಹ ಸಂದರ್ಭದಲ್ಲಿ ಒಂದೇ ಒಂದಿರ್ಲಿಲ್ಲ, ಗುರು. ಯಾವುದನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಎಲ್ಲ ಸೋತು ಹೋಗಿರುವಂತಹ ರಾವಣನಿಗೆ ಗುರಿ ಇಟ್ಕೊಂಡಿದ್ದಲ್ಲಪ್ಪ, ಯಾಕೆ ಗುರಿ ಮುಟ್ಲಿಲ್ಲ, ಇಟ್ಕೊಂಡಿರುವಂತಹ ಗುರಿಯನ್ನ ಯಾಕೆ ಮುಟ್ಲಿಲ್ಲ ಅಂತ ಕೇಳಿದ್ರೆ ರಾವಣ ಒಂದು ಉತ್ತರ ಹೇಳ್ತಾನ, ಮಾರ್ಗದರ್ಶನ ಮಾಡುವಂತಹ ಗುರು ಹಿಂದೆ ಇರದೇ ಇರುವುದರಿಂದ ನಂದೆಲ್ಲ ಹಾಳಾಗಿ ಹೋಯಿತು ಅನ್ನುವಂತಹ ಮಾತನ್ನು ಹೇಳ್ತಾನ. ಹಾಳಾದ ಮೇಲೆ ಅಂದ್ರೆ ನಾನು ತಮಗೆ ಹೇಳೋದು, ನಮ್ಮಲ್ಲಿ ಎಷ್ಟು ಹಣ ಇದ್ರೇನು, ಎಷ್ಟು ಅಧಿಕಾರ ಇದ್ರೇನು, ಎಷ್ಟು ಸಾಮರ್ಥ್ಯ ಇದ್ರೇನು, ಒಬ್ಬ ಯೋಗ್ಯ ಮಾರ್ಗದರ್ಶಕ ಇಲ್ಲ ಅಂತಂದ್ರೆ ಎಷ್ಟು ಎತ್ತರಕ್ಕೆ ಬೆಳೆದಿದ್ರು ಕೂಡ ಹಾಳಾಗಿ ಹೋಗ್ತೀವಿ. ನೀವು ರಾಜಕಾರಣದಾಗರ ಇರ್ರಿ, ವ್ಯಾಪಾರದಾಗರ ಇರ್ರಿ, ಮತ್ತೊಂದು ಅಧಿಕಾರದಾಗರ ಇರ್ರಿ, ಎಲ್ಲರ ಇರ್ರಿ, ಆದ್ರೆ ನಿಮ್ ತಲೆಯಲ್ಲಿರ್ಲಿ ಒಬ್ಬ ಆದರ್ಶ ಗುರು ನಿಮ್ ಹಿಂದಿರ್ಲಿ. ನಿಮಗೆ ಯಾರು ಸರಿ ಅನಿಸ್ಯಾರ ಅವ್ರನ್ನ ಇಟ್ಕೋರಿ. ಯಾಕ ನೀವು ಆ ಎತ್ತರಕ್ಕೆ ಬೆಳೆದ ಮೇಲೆ ಅಲ್ಲಿ ಉಳಿಬೇಕು ಅಥವಾ ಅದಕ್ಕಿಂತ ಮುಂದುವರಿಬೇಕು, ಅದಕ್ಕಿಂತ ತಳಗ್ ಬರೋದಲ್ಲ. ಪ್ರಮೋಷನ್ ಆಗ್ಬೇಕು, ಡಿಮೋಷನ್ ಆಗ್ಬಾರ್ದು. ಯಾರು ಪ್ರಮೋಷನ್ ಕೊಡೋರು? ಮಾರ್ಗದರ್ಶಕರು. ಬೆಳೆದು ನಿಂತ ಮೇಲಂತೂ ಗುರು ಬಹಳ ಅವಶ್ಯ.